ಬಾಕ್ಲು ತೆಗ್ದವಳ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ನಾನು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸೈಲೆಂಟ್ ಆಗಿರ್ರಿ, ವಾಯ್ಸ್ ಕೊಡ್ತಾ ಇದ್ದೀನಿ. ಮದುವೆ ಇದೆ ಅಮ್ಮ ಮನೆದು, ಹೊರಟಿದ್ದೀವಿ ಎಲ್ಲರೂ ಕೂಡ. ನಾನು ರೆಡಿಯಾಗಿದ್ದೀನಿ, ಅಬ್ಬಿ ಕೂಡ ರೆಡಿಯಾಗಿದ್ದಾರೆ, ಹಾಗೆ ನನ್ನ ದೊಡ್ಡ ಮಗನೂ ಕೂಡ ರೆಡಿಯಾಗಿದ್ದಾರೆ. ನನ್ನ ಚಿಕ್ಕ ಮಗ ಇಷ್ಟೊತ್ತು ತನಕ ಏನೋ ಪ್ರಾಜೆಕ್ಟ್ ಇದೆ ಮಾಡ್ಕೋತಾ ಇದ್ದ. ಇವಾಗ ಸ್ಕೂಲಿಗೆ ಅಂತಿದ್ದು, ಸಾರಿ, ರೆಡಿ ಆಗೋದಕ್ಕೆ ಅಂತ ಹೇಳಿ ಅವರಪ್ಪ ಟೈಮ್ ಆಯಿತು, ಬೇಗ ಬೇಗ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗು ಅಂತ ಹೇಳಿ ಕೈ ಕಾಲು ಮುಖ ತೊಳ್ಸೋಕೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಬೆಳಗ್ಗೆ ಎದ್ದು ಮಾಡ್ಕೊಳ್ವೆ ಅಂತೆ ಬಾ, ಟೈಮ್ ಆಗೈತೆ ಆಲೆ ಅಂತ. ಸೊ ಇವಾಗ ಮದುವೆಗೆ ಹೊರಟಿದ್ದೀವಿ. ಅಲ್ಲೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ಇವತ್ತಿನ ದಿನ ಪೂರ್ತಿ, ಇವತ್ತಿನ ದಿನ ಅಲ್ಲ, ನೈಟ್ ಪೂರ್ತಿ ರಿಸೆಪ್ಷನ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಇವಾಗ ಫಂಕ್ಷನಿಗೆ ಟೈಮ್ ಆಗಿದೆ, ನನ್ನ ಮಗನ ರೆಡಿ ಮಾಡಿಸ್ಕೊಂಡು ನಾವಿವಾಗ ಹೊರಡ್ತಾ ಇದ್ದೀವಿ, ಓಕೆನಾ? ಹಾಗೆ ನೋಡ್ತಿದ್ದೀರಲ್ಲ, ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ವೀಡಿಯೋ ಆ್ಯಂಡ್ ಫೋಟೋ ಕೂಡ ತೆಗೆಸ್ಕೊತಾ ಇದ್ದೆ, ಅದ್ರ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ರೆಡಿಯಾಗಿದ್ದೀನ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನು ನೀವು ಮರಿಬೇಡಿ ಅಷ್ಟೇ. ಹಾಗೆ ಇವಾಗ ಎಲ್ಲರೂ ಕೂಡ ಹೊರಟ್ವಿ. ನಾವು ಹೊರಡೋಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಸಡನ್ಲಿ ಕರೆಂಟ್ ಕೂಡ ಹೋಗ್ಬಿಡ್ತು ನಮ್ಮ ಏರಿಯಾದಲ್ಲಿ. ಇಲ್ಲಿ ಬೆಳಕಿದೆ ಅಂತ ಕೇಳಬೇಡಿ, ನಮ್ಮದು UPS line ಆಗಿರೋದ್ರಿಂದ ಎನಿ ಟೈಮ್ ಕರೆಂಟ್ ಇದ್ದೇ ಇರುತ್ತೆ. ಇಲ್ಲಿ ಹೊರಗಡೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟೊಂದು ಕತ್ತಲೆ ಕಾಣಿಸ್ತೈತೆ ಅಂತ. ಬೀದಿ ಲೈಟ್ಗಳೆಲ್ಲ ಆಫ್ ಆಗೋಗೈತೆ, ಫುಲ್ಲು ಫುಲ್ಲು ಕತ್ತಲೆ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಪಿಂಕುನ ಬಿಟ್ಬಿಟ್ಟು ಓಡಾಡ್ತಾ ಇರುವಂತ ನಾವು ಹೊರಟ್ವಿ. ಫೋನ್ ಮಾಡಿ. ಇವಾಗ ಚೌಟ್ರಿ ಹತ್ರ ಕೂಡ ಬಂದ್ವಿ. ಎಂಟ್ರೆನ್ಸಲ್ಲಿ ನೋಡ್ತಾ ಇರ್ಬೋದು, ಹುಡುಗ ಹುಡುಗಿ ಫೋಟೋ ಹಾಕಿದ್ದಾರೆ. ಹಾಗೆ ಚೌಟ್ರಿ ಹತ್ರ ಬಂದರೆ ಚೌಟ್ರಿ ಹತ್ರನೂ ಕೂಡ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು. ಹೊರಗಡೆ ಎಲ್ಲ ಸಿಕ್ಕಿದ್ರು, ಎಲ್ಲರನ್ನೂ ಮಾತಾಡಿಸ್ಕೊಂಡು ಒಳಗಡೆ ಬಂದೆ. ಇವಾಗ ಬನ್ನಿ, ಈಗ ಚೌಟ್ರಿ ಒಳಗೆ ಬಂದ ತಾನೆ, ಸೈಲೆಂಟಾಗಿ ಬರ್ಬೇಕೀಗ. ಮಗಿಗೆ ಅಳಳೆ ಪೊಳಳೆ ಬಟ್ಟೆ ಇಟ್ಕೊಂಡು ಬಂದಿದೆಯಲ್ಲ ನೀನು. ನೀನು ನೋಡಲಿ ಹೆಂಗೆ ಕಾಣ್ತದೆ ಮಗ ಒಳ್ಳೆ.
ಸುಮ್ಮನೆ ನಡಿಯ ಈಗ. ಒಳಗಡೆ ಬಂದ್ವಿ, ರಿಸೆಪ್ಷನ್ ನಡೀತಾ ಇತ್ತು. ಇಲ್ಲಿ ಬಂದು ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಕೂಡ ಕೂತಿದ್ರು. ಅವ್ರ ಜೊತೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಇನ್ನು ದೊಡ್ಡಪ್ಪನ ಮಕ್ಳುಗಳೆಲ್ಲ ಬಂದಿದ್ರು, ಅವರೆಲ್ಲರೂ ಕೂಡ ಊಟಕ್ಕೆ ಹೋಗಿದ್ರು. ಅವ್ರು ಊಟ ಮುಗಿಸ್ಕೊಬಂದ್ಮೇಲೆ ನಾವು ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಕೂತಿದ್ದೀವಿ. ರಿಸೆಪ್ಷನ್ ಎಲ್ಲ ನಡೀತಾ ಇದೆ. ನಾವು ಫೋಟೋ ತೆಗೆಸ್ಕೊಬಿಡೋಣ ಅಂತ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಹುಡುಗನ ಕಡೆಯಿಂದ ಬಂದಿರೋದು. ಹುಡುಗ ಒಂದು ರೀತಿನಲ್ಲಿ ಹೇಳಬೇಕು ಅಂತಂದರೆ ನಮಗೆ ತಮ್ಮನ ಥರನೇ, ನನ್ನ ತಂಗಿ ಕ್ಲಾಸ್ಮೇಟು. ಮತ್ತು ನಮ್ಮಪ್ಪ ಅವರಪ್ಪ ತುಂಬ ಕ್ಲೋಸು ದೋಸ್ತುಗಳು. ಹಾಗೆ ಅವನು ಕೂಡ ಅಷ್ಟೇ, ನಾವೇನಾದರೂ ಊರಿಗೆ ಹೋಗ್ಬಿಟ್ರೆ, ಮನೆಗೆ ಹೋಗ್ಬಿಟ್ರೆ ಅಕ್ಕ ಅಕ್ಕ ಅಂದ್ಕೊಂಡು ಮನೆಗೆ ಬರ್ತಾ ಇರ್ತಾನೆ. ಒಳ್ಳೆ ಹುಡುಗ. ಸೊ ಫೋಟೋ ಎಲ್ಲ ತೆಗೆಸ್ಕೊಂಡು ಮಾತಾಡಿಸ್ಕೊಂಡು ಊಟ ಮುಗಿಸ್ಕೊಳ್ಳೋಣ ಅಂತ ಊಟಕ್ಕೆ ಬಂದ್ವಿ. ಊಟದಲ್ಲೂ ಕೂಡ ರಶ್ ಏನಿರಲಿಲ್ಲ, ಅಷ್ಟೇನು ರಶ್ ಏನಿರಲಿಲ್ಲ, ನೋಡ್ತಾ ಇರ್ಬೋದು. ಹಾಗೆ ನನ್ನ ತಂಗಿ ಮಗನೂ ಅಮ್ಮನೂ ಈ ಕಡೆ ಸೀಟ್ ಆಗಲಿಲ್ಲ ಅಂತ ಅಣ್ಣ, ಅತ್ತಿಗೆ ಮತ್ತು ನನ್ನ ತಂಗಿ ಮಗ, ನಮ್ಮಮ್ಮ ಎಲ್ಲರೂ ಕೂಡ ಆ ಕಡೆ ಕೂತ್ಕೊಂಡ್ರು. ನಾನು, ನನ್ನ ಮಗಳು, ಮಗ, ಹಸ್ಬೆಂಡ್ ಬಂದು ಒಂದು ಸೈಡ್ ಕೂತ್ಕೊಂಡ್ವಿ. ಅವ್ರ ಅಕ್ಕಂದು ಫುಲ್ಲು ಲೆಕ್ಚರ್ ನಡೀತಾ ಇತ್ತು ತಮ್ಮನಿಗೆ, ಹಂಗಿರ್ಬೇಕು ಹಿಂಗಿರಬೇಕು ಡಿಸಿಪ್ಲಿನಾಗಿರಬೇಕು ಅಂತ, ನೀರು ಚೆಲ್ಕೊಬಿಟ್ಟ ಸ್ವಲ್ಪ ಅಂತ ಹೇಳಿ. ಸೊ ಏನಾದರೂ ಮಾಡ್ಕೊಳ್ಳಿ ನನಗೇನು ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಕೂತ್ಕೊಂಡು ಊಟ ಮಾಡಿಕೊಂಡು, ಊಟ ಎಲ್ಲ ಆಯಿತು, ಹೊರಟ್ವಿ. ಹೇಳ್ತಾ ಇದ್ನಲ್ಲ,
ಚಿಕ್ಕಪ್ಪ ಬಂದಿಲ್ಲ ಬರ್ತಾರ.
ನಡಿ.
ಬಾಯವ್ವ.
ಹಂಗೆ ಅವಳು
ನಿಂದು ಒಂದೇ ಒಂದು ಗುಣನೂ ಇಲ್ಲ.
ಅವ್ರ ಅವ್ವಂಗೆ ದೂರ ಒಪ್ಪಿಸ್ತಾವಳೆ ನಮ್ಮ ಮೇಲೆ. ಒಳ್ಳೆ ಬುದ್ಧಿ ಕಲ್ತಿಲ್ವಂತೆ ಅವ್ರವ್ವ, ಭಾರಿ ಒಳ್ಳೇದು, ಸ್ಮೂತು. ನಮ್ಮಮ್ಮ ಯಾರಿಗೂ ಮಾತಾಡಿಕ್ಕಿಲ್ಲ, ಅದಕ್ಕೆ ನಾವು ಎಲ್ಲರ ಜೊತೆ ಕೈಯ ಕೈ ಕೈಯ ಅಂತಿರ್ತೀವಂತೆ ಅಂತ ದೂರ ಒಪ್ಪಿಸ್ತಾವಳೆ. ಅವ್ರ ಅವ್ವಂಗೆ ನಿಂತ್ಕೊಂಡು ಹೆಂಗೆ ಒಪ್ಪಿಸ್ತಾವಳೆ ನೋಡಿ. ಮಗಳ ಅವಳು ತಾಯಿ ಮೇಲೆ ಹೆಂಗ್ ಚಾಡಿ ಹೇಳ್ತಾವಳೆ.
ಆಯ್ತು, ಒಂದ್ 10 ನಿಮಿಷ ಬರ್ತೀವಿ ಅಂತ ಬರೋರು. ಅವ್ರ ಹಂಗಂತಿದ್ದೀರಾ, ಸುಮ್ಮನೆ ಆಗೋರು ಮಾತಾಡ್ತಾರೆ.
ನೋಡ್ ನೋಡಿ ಹೆಂಗ್ ಹೇಳ್ತಾವಳೆ, ತಿರಿಕ ತಿರಿಕ ಹೋಗಿ ಚಾಡಿ ಹೇಳ್ತಾಳೆ ನನ್ನ ಮೇಲೆ ಅವ್ರ ಅವ್ವನ್ಗೆ.
ಈಗ ಸುಮ್ಮನೆ ಇರ್ಲಿಲ್ಲ ಅಂದ್ರೆ ಮಮ್ಮಿ ಯಾವ ಸುಮ್ಮನೆ ಆಗೋರ್ತಾನೆ.
I class ಮಗಳು ಹುಟ್ಟಿದ್ಯಾ ಬಾ, ಹೆಂಗ್ ದೂರ ಹೇಳ್ತೀಯ ನೋಡು ನಿಂತ್ಕಂಡು. ಎಲ್ಲಾರ್ಗು ಇಂಥ ಮಕ್ಳೇ ಸಿಗ್ಬೇಕು.
ಊಟ.
ಸೀರೆ ಬಿಡು. ಫೈನಲಿ ಊಟ ಎಲ್ಲ ಆಯಿತು, ಹೊರಡ್ತಾ ಇದೀವಿ. ನಾನು ಅಲ್ಲಿ ಎಲ್ಲಿ ಇಟ್ಕೊಳಕ್ಕಾದದು? ಫೋನ್ ಇಟ್ಕೊಂಡಿಲ್ವ ನೀನು? ಇಟ್ಕೊ ಹಿಂದೆಗಡೆ. ಅದನ್ನಾದ್ರೂ ಮಾಡು, ದೂರ ಆದ್ರೂ ಹೇಳ್ತೀಯೇ ಚೆನ್ನಾಗಿ.
ಜಾಸ್ತಿ ಮಾಡಿ ಮಾಡಿ ಮಾಡಿ.
ಬಾ ಇಲ್ಲಿ ಬಾವಾ. ಬಿಟ್ಟು ಬಂದ್ರ ಸೃಜನ್. ನಮ್ಮಮ್ಮನೂ ಈಗ ಹೊರಡ್ತಾರೆ, ಅಪ್ಪ ಮಾತ್ರ ಇದ್ಬಿಟ್ಟು ಲೇಟಾಗಿ ಹೋಯ್ತಾರೆ. ಊಟ ಎಲ್ಲ ಮುಗೀತು, ನಾವು ಹೊರಟು. ನಮ್ಮನ್ನು ಕಳ್ಸ್ಕೊಡಕ್ಕೆ ಬಾಯ್ ಮಾಡೋಕ್ಕೆ ಗೇಟ್ ತನಕ ಬತ್ತವ್ರೆ ನಮ್ಮಮ್ಮ.
ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಮಗಳೂ ಕೂಡ ಹಾಗೆ ತಂಗಿ ಮಗನೂ ಕೂಡ ಅಕ್ಕನ ಮನೆ ಹತ್ರ ಇಳಿಸ್ಬಿಟ್ಟು ನಾವು ಹೊರಟ್ವಿ. ಇನ್ನು ಜಾಸ್ತಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಾಕು ಇಷ್ಟೇ ಅಂತೇಳಿ ನಾನು ಕೂಡ ಸುಮ್ಮನೆ ಆದೆ. ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಒಂದು ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ರೀಚ್ ಆಗುತ್ತೆ. ಮಿಸ್ ಮಾಡದೆ ಯಾವಾಗಲೂ ನೋಡ್ತಾ ಇರಿ SheelaRamesh vlog. Thank you so much for all.